ನಮಸ್ಕಾರ, ನನ್ನ ಹೆಸರು Doctor S G Shamsundar, consultant radiation oncologist, Precision Oncology Clinic. ಇವತ್ತು ನಾವು ರೇಡಿಯೋಥೆರಪಿ ಅಥವಾ ವಿಕಿರಣ ಚಿಕಿತ್ಸೆ ಬಗ್ಗೆ ಮಾತಾಡೋಣ. ವಿಕಿರಣ ಚಿಕಿತ್ಸೆ ಅಥವಾ ರೇಡಿಯೋಥೆರಪಿ ಅಂದರೆ ಏನು, ಅದು ಯಾವ ರೀತಿ ಮಾಡೋದು ಮತ್ತು ಅದರ ಡೂಸ್ ಆ್ಯಂಡ್ ಡೋಂಟ್ಸ್, ಇದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಸೊ ವಿಕಿರಣ ಚಿಕಿತ್ಸೆ ಅಥವಾ ರೇಡಿಯೋಥೆರಪಿ ಬಂದು ಕ್ಯಾನ್ಸರ್ ರೋಗದ ಒಂದು ಟ್ರೀಟ್ಮೆಂಟ್. ಅಲಾಂಗ್ ವಿತ್ ಈಗ ನಾವು ಸರ್ಜರಿ, ಕೀಮೊಥೆರಪಿ, ಹಾರ್ಮೋನ್ ಥೆರಪಿ, ಅದ್ರ ಜೊತೆಗೆ ರೇಡಿಯೇಷನ್ ಕೂಡ ಒಂದು ಭಾಗ ಆಗುತ್ತೆ. ಕೆಲವು ಕ್ಯಾನ್ಸರ್ಗಳಲ್ಲಿ ರೇಡಿಯೇಷನ್ ಒಂದೇ ಟ್ರೀಟ್ಮೆಂಟ್ ಆಗುತ್ತೆ, ಕೆಲವುದರಲ್ಲಿ ರೇಡಿಯೇಷನ್ ವಿತ್ ಕೀಮೊಥೆರಪಿ ಕಾಂಬಿನೇಷನಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಇನ್ನು ಕೆಲವು ಲೈಕ್ ಸ್ತನದ ಕ್ಯಾನ್ಸರ್ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಕಡೆ ಸರ್ಜರಿನೂ ಬೇಕಾಗುತ್ತೆ, ಕೀಮೊಥೆರಪಿನೂ ಬೇಕಾಗುತ್ತೆ, ರೇಡಿಯೇಷನ್ ಕೂಡ ಬೇಕಾಗುತ್ತೆ. ಸೊ ಇದು ರೇಡಿಯೇಷನ್ ಅಂದರೆ ಏನು? ರೇಡಿಯೇಷನ್ ಏನಂದರೆ it is just X-rays. ಈಗ ನಾವು ಎಲ್ಲಾದರೂ ಕೈ ಫ್ರ್ಯಾಕ್ಚರ್ ಆದರೆ ಎಕ್ಸ್ರೇ ಮಾಡ್ಕೊತೀವಿ, ಅಥವಾ ಕೆಮ್ಮು ಬಂದರೆ ಚೆಸ್ಟ್ ಎಕ್ಸ್ರೇ ಮಾಡಿಸ್ಕೊತೀವಲ್ಲ, ಅದೇ ರೀತಿ. ಸೊ ಈ ಎಕ್ಸ್ರೇಗಳನ್ನೇ ನಾವು ರೇಡಿಯೇಷನ್ ಅಂತ ಹೇಳೋದು. ಇದೇ ಎಕ್ಸ್ರೇಸು ನಾವು ರೇಡಿಯೇಷನ್ಗಳು ಯೂಸ್ ಮಾಡ್ತೀವಿ, ನಾರ್ಮಲ್ ಎಕ್ಸ್ರೇಲ್ಲೂ ಯೂಸ್ ಮಾಡ್ತೀವಿ, ಸಿ ಟಿ ಸ್ಕ್ಯಾನಲ್ಲೂ ಯೂಸ್ ಮಾಡ್ತೀವಿ. ವ್ಯತ್ಯಾಸ ಏನು ಅಂದರೆ, ಈಗ ನಾರ್ಮಲ್ ಕನ್ವೆನ್ಷನಲ್ ಎಕ್ಸ್ರೇ ಅಂತ ಏನು ಹೇಳ್ತೀವಿ, ನಾರ್ಮಲ್ ಈಗ ಕೈ ಫ್ರ್ಯಾಕ್ಚರ್ ಆದಾಗೆಲ್ಲ ಹೋಗಿ ಮಾಡಿಸ್ತೀವಲ್ಲ, ಅದರಲ್ಲಿ ಲೋ ಎನರ್ಜಿ ಎಕ್ಸ್ರೇ ಇರ್ತದೆ. ಅದೇ ನೀವು ಸಿ ಟಿ ಸ್ಕ್ಯಾನ್ ಮಾಡೋಕೆ ಹೋದಾಗ ಇನ್ನೊಂದು ಸ್ವಲ್ಪ ಹೈಯರ್ ಎನರ್ಜಿಯಲ್ಲಿ ಇರುತ್ತೆ. ಅದೇ ನಾವು ರೇಡಿಯೇಷನ್ ಅಂದರೆ ಈ Cancer Treatment ಇದಕ್ಕೆ ಬಂದಾಗ ಅದೇ ಎಕ್ಸ್ರೇ ನಾವು ಇನ್ನು ಹೈ ಪವರಲ್ಲಿ ತೊಗೊತೀವಿ. Approximately six to fifteen M V ಅಂತ ಹೇಳ್ತೀವಿ, ಅಂದರೆ ಮೆಗಾ ವೋಲ್ಟೇಜ್ ರೇಂಜಲ್ಲಿರೋ ಎಕ್ಸ್ರೇನ ನಾವು ಯೂಸ್ ಮಾಡ್ತೀವಿ. ಸೊ ರೇಡಿಯೇಷನ್ ಅಥವಾ ವಿಕಿರಣ ಅಂದರೆ ನಥಿಂಗ್ ಬಟ್ ಎಕ್ಸ್ರೇ ಅಷ್ಟೇ, ಸ್ವಲ್ಪ ಪವರ್ಫುಲ್ ಆಗಿರೋ ಎಕ್ಸ್ರೇ. ಸೊ ಈ ಎಕ್ಸ್ರೇಗಳನ್ನ ನಾವು ಹೇಗೆ ಪ್ರೊಡ್ಯೂಸ್ ಮಾಡ್ತೀವಿ ಅಂದರೆ, ನಮ್ಮ ಹತ್ರ ಒಂದು ಯಂತ್ರ ಇರುತ್ತೆ, ಮೆಷಿನ್, ಅದು ಬಂದು ಲೀನಿಯರ್ ಆಕ್ಸಿಲರೇಟರ್ ಅಥವಾ ಲಿನ್ಯಾಕ್ ಅಂತ ಹೇಳ್ತೀವಿ. ಸೊ ಈ ಲಿನ್ಯಾಕ್ ಅನ್ನೋದು ಎಲೆಕ್ಟ್ರಿಸಿಟಿ ಮೂಲಕ ಈ ಎಕ್ಸ್ರೇಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದೇನು ಎಕ್ಸ್ರೇಸ್ ಪ್ರೊಡ್ಯೂಸ್ ಆಗುತ್ತೆ ಅದನ್ನ ನಾವು ಹಾಗೆ ಪೇಷಂಟ್ ಮೇಲೆ ಟ್ರೀಟ್ಮೆಂಟ್ಗೆ ಉಪಯೋಗಿಸಲ್ಲ. ಈ ಎಕ್ಸ್ರೇಗಳನ್ನ ನಾವು ಮಾಡಿಫೈ ಮಾಡ್ತೀವಿ, ಅಂದರೆ ಅದನ್ನು ಹೈ ಪವರ್ ಮಾಡ್ತೀವಿ, ಲೋ ಪವರ್ ಮಾಡ್ತೀವಿ, ಅದೆಷ್ಟು ದೊಡ್ಡದಿರಬೇಕು, ಎಷ್ಟು ಸಣ್ಣ ಇರಬೇಕು, ತುಂಬ ಪ್ರಿಸೈಸ್ ಆಗಿರಬೇಕಾ ಅಥವಾ ಅಗಲವಾಗಿರ್ಬೇಕಾ. ಈಗ ಒಂದು ಚಿಕ್ಕ ಟ್ಯೂಮರ್ ಟ್ರೀಟ್ ಮಾಡ್ಬೇಕಂದ್ರೆ ಅದಕ್ಕೆ ತಕ್ಕದಂಗೆ ನಾನು ರೇಡಿಯೇಷನ್ ಕೊಡಬೇಕಾಗುತ್ತೆ. ಅದೇ ದೊಡ್ಡ ಜಾಗ ಟ್ರೀಟ್ ಮಾಡಬೇಕಂದ್ರೆ ಅದನ್ನು ತಕ್ಕದಂಗೆ. ಸೊ ನಾವು ಆ ಮಿಷಿನಲ್ಲಿ ಅದರದ್ದು ಇಂಟೆನ್ಸಿಟಿ ಎಷ್ಟಿರಬೇಕು, ಅದ್ರ ಶೇಪ್ ಯಾವ ರೀತಿ ಇರಬೇಕು, ಯಾವ ಕಡೆಯಿಂದ ಎಷ್ಟು ಹೋಗ್ಬೇಕು ಅನ್ನೋದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ. ಈ ಕಂಟ್ರೋಲ್ ಮಾಡೋದನ್ನ ನಾವು ಒಂದು ಸೊಫಿಸ್ಟಿಕೇಟೆಡ್ ಸಾಫ್ಟ್ವೇರ್ ವಿತ್ ಆಲ್ಗೋರಿದಮ್ ಇದೆಲ್ಲ ಯೂಸ್ ಮಾಡ್ತೀವಿ. ಅದನ್ನ ನಾವು ಟಿ ಪಿ ಎಸ್ ಅಂತೀವಿ ಅಥವಾ treatment planning system. So linear accelerator along with treatment planning system use ಮಾಡಿ ನಾವು ಈ ಎಕ್ಸ್ರೇಸ್ನ ಪೇಷಂಟ್ ಯಾವ ರೀತಿ ಬೇಕು, ಎಲ್ಲ ಪೇಷಂಟ್ಗೂ ಒಂದೇ ಥರ ನಾವು ಯೂಸ್ ಮಾಡೋಕ್ಕಲ್ಲ. ಸೊ ಯಾವ ಪೇಷಂಟು ಮತ್ತು ಪೇಷಂಟ್ ಇರೋ ಬಿಮಾರಿನ ನೋಡಿಕೊಂಡು ಅದ್ರ ಪ್ರಕಾರ ಪರ್ಸನಲೈಸ್ ಮಾಡ್ತೀವಿ. So next most common question ಏನು ಕೇಳ್ತಾರೆ ಅಂದರೆ, ರೇಡಿಯೇಷನ್ ಮಾಡಬೇಕಾದ್ರೆ ನೋವಾಗುತ್ತಾ, ಏನಾದರೂ ಗೊತ್ತಾಗುತ್ತಾ ಅಂತ. ನಾವು ಎಕ್ಸ್ರೇ ಯೂಸ್ ಮಾಡೋದ್ರಿಂದ ಎಕ್ಸ್ರೇಗೆ ಯಾವುದು ಬಣ್ಣ ಇರಲ್ಲ, ಅದಕ್ಕೇನು ಮಾಸಿರಲ್ಲ. ಸೊ ಎಕ್ಸ್ರೇ ನಾವು ನೋಡೋಕ್ಕಾಗಲ್ಲ, ಅದ್ರ ಸ್ಪರ್ಶಿಸೋಕ್ಕಾಗಲ್ಲ. ಸೊ ಪೇಷಂಟ್ನ ಯಾವಾಗ ನಾವು ಟ್ರೀಟ್ಮೆಂಟ್ ತೊಗೊತಿರ್ತೀವೋ ಅವ್ರಿಗೆ ಯಾವುದೇ ರೀತಿಯಾದ ಬಿಸಿ ಆಗೋದಾಗಲಿ, ನೋವಾಗೋದಾಗಲಿ, ಯಾವುದೇ ರೀತಿಯ ಸೆನ್ಸೇಷನ್ ಆಗಲ್ಲ, ಅವ್ರಿಗೆ ಯಾವುದೇ ರೀತಿಯಾದ ಒಂದು ಸ್ಪರ್ಶ ಗೊತ್ತಾಗಲ್ಲ. So radiation will be absolutely painless. ಆದರೆ ರೇಡಿಯೇಷನ್ ಏನೂ ಸೈಡ್ ಎಫೆಕ್ಟ್ ಇಲ್ವಾ, ಅದರಿಂದ ಏನೂ ಇದಾಗಲ್ವಾ ಅಂದರೆ ಆ ಥರನೂ ಇಲ್ಲ. ರೇಡಿಯೇಷನ್ ಕೊಡ್ತಾ ಕೊಡ್ತಾ ಏನಾಗುತ್ತೆ, ಓವರ್ ಟೈಮ್ ಕೆಲವು ಸೈಡ್ ಎಫೆಕ್ಟ್ ಅಥವಾ ರಿಯಾಕ್ಷನ್ಸ್ ಅಂತ ಹೇಳ್ತೀವಿ, ಅದಾಗುತ್ತೆ. ಸೊ ಅದು ಸ್ಪೆಸಿಫಿಕ್ ಆಗಿ ಅಂದರೆ ಯಾವ ಭಾಗಕ್ಕೆ ಕೊಡ್ತೀವೋ ಆ ಭಾಗದ ಮೇಲೆ. ಫಾರ್ ಎಕ್ಸಾಂಪಲ್, ಈಗ ಕತ್ತಿಗೆ ರೇಡಿಯೇಷನ್ ಕೊಡ್ತಾ ಇದ್ದೀವಿ ಅಂದರೆ ಕತ್ತು ಚರ್ಮ ಭಾಗದಲ್ಲಿ ಸ್ವಲ್ಪ ಡಿಸ್ಕಲರೇಷನ್ ಆಗ್ಬೋದು. ಓಕೆ, ಆಮೇಲೆ ಗಂಟ್ಲು ಒಳಗಡೆ ಸ್ವಲ್ಪ ನುಂಗ್ಲಿಕ್ಕೆ ಇದೆಲ್ಲ ಕಷ್ಟ ಆಗ್ಬೋದು, ಚಿಕ್ಕ ಗಾಯ ಆಗ್ಬೋದು. ಸೊ ಅದನ್ನ ಮ್ಯೂಕೋಸೈಟಿಸ್ ಅಂತೀವಿ, ಆಚೆ ಆಗೋದನ್ನ ಡರ್ಮಟೈಟಿಸ್ ಅಂತೀವಿ. ಸೊ ಈ ಥರ ರಿಯಾಕ್ಷನ್ಸ್ ಆಗುತ್ತೆ. ಬಟ್ ಎಲ್ಲರಿಗೂ ಒಂದೇ ಥರ ಆಗುತ್ತೆ ಅನ್ನೋದಲ್ಲ. ಸೊ ಈಚ್ ಪೇಷಂಟ್ ಮೇಲೆ ಹೋಗುತ್ತೆ ಮತ್ತು ಯಾವ ಭಾಗನ ನಾವು ಟ್ರೀಟ್ಮೆಂಟ್ ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಸೊ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ರೀತಿಯಾದ ಸೈಡ್ ಎಫೆಕ್ಟು ಬರ್ತದೆ. ಸೊ ನೆಕ್ಸ್ಟ್ ಬಂದು ಈ ರೇಡಿಯೇಷನ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ. ಸೊ ಮೋಸ್ಟ್ ಕಾಮನ್ಲಿ ರೇಡಿಯೇಷನ್ನ ಕ್ಯಾನ್ಸರ್ಗಳಿಗೆ ಯೂಸ್ ಮಾಡ್ತೀವಿ. ಆದರೆ ಕ್ಯಾನ್ಸರ್ ಹೊರತುಪಡಿಸು ಕೆಲವು ನಾನ್ ಕ್ಯಾನ್ಸರಸ್ ಕಂಡೀಷನ್ಸಲ್ಲೂ ರೇಡಿಯೇಷನ್ನ ಉಪಯೋಗಿಸ್ತೀವಿ. ಫಾರ್ ಎಕ್ಸಾಂಪಲ್ ಮೆನಿಂಜಿಯೋಮಾ ಆಗ್ಬೋದು ಅಥವಾ ಶ್ವಾನೋಮಾ ಅಂತ ಹೇಳ್ತೀವಿ. ಸ್ಮಾಲ್ ಸ್ಮಾಲ್ ಗಡ್ಡೆಗಳು, ಕ್ಯಾನ್ಸರ್ ಗಡ್ಡೆಗಳಲ್ಲ ಇವು, ಸಣ್ಣ ಗಡ್ಡೆಗಳು, ಬಟ್ ಅಲ್ಲೂ ಕ್ಯಾನ್ಸರ್ ಇದು ರೇಡಿಯೇಷನ್ನ ನಾವು ಯೂಸ್ ಮಾಡ್ಬೋದು. ಇನ್ನೊಂದು ಕೀಲಾಯ್ಡ್ ಅಂತ ಹೇಳ್ತೀವಿ. ಅಂದರೆ ಈಗ ಎಲ್ಲಾದರೂ ಆಪ್ರೇಷನ್ ಏನಾದರೂ ಆದರೆ ಅದು ಮಚ್ಚೆ ಆಗುತ್ತಲ್ಲ, ಆ ಮಚ್ಚೆ ಕೆಲವರಿಗೆ ತುಂಬ ದಪ್ಪ ಆಗುತ್ತೆ. ಸೊ ಅಂಥವ್ರಲ್ಲೂ ಯೂಸ್ ಮಾಡ್ಬೋದು. ಅದು ಬಿಟ್ಟು ಕೆಲವು ಫಂಕ್ಷನಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ ಬ್ರೈನಲ್ಲಿ, ಪಾರ್ಕಿನ್ಸೋನಿಸಮ್ ಆಗ್ಬೋದು, ಮತ್ತೊಂದಾಗ್ಬೋದು, ಅಲ್ಲಿ ಕೂಡ ರೇಡಿಯೇಷನ್ನ ರೋಲ್ ಇದೆ. ಇದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಈಗ ರೇಡಿಯೇಷನ್ ಅಂದರೆ ಏನೂ ಅಲ್ಲ, it is just simple X-ray. Linear accelerator ಅನ್ನೋ ಒಂದು ಯಂತ್ರದಿಂದ ಅದನ್ನ ಪ್ರಿಪೇರ್ ಮಾಡ್ತೀವಿ. ಆಮೇಲೆ ಟಿ ಪಿ ಎಸ್ ಯೂಸ್ ಮಾಡಿ ಅದು ಈಚ್ ಪೇಷಂಟ್ಗೆ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತೀವಿ. It is absolutely painless procedure. Treatment ಮಾಡುವಾಗ ಯಾವುದೇ ರೀತಿಯಾದ ನೋವು ಆಗಲಿ, ಸೆನ್ಸೇಷನ್ ಆಗಲಿ ಏನೂ ಆಗಲ್ಲ. ಬಟ್ ರೇಡಿಯೇಷನ್ ತೊಗೊತಾ ತೊಗೊತಾ ಅದರದ್ದೇ ಆದ ಕೆಲವು ಸೈಡ್ ಎಫೆಕ್ಟ್ಸ್ ಬರುತ್ತೆ. ಅದೆಷ್ಟು ಡೋಸಲ್ಲಿ ತೊಗೊತಾ ಇದ್ದೀವಿ, ಯಾವ ಭಾಗದಲ್ಲಿ ತೊಗೊತಾ ಇದ್ದೀವಿ, ಅದೆಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Thank you.